ಸರ್ಕಾರಕ್ಕೆ, ಬಿಜೆಪಿ ಸರ್ಕಾರಕ್ಕೆ,
ಅವ್ರು ಇವ್ರ ಅಂತ ಇಬ್ರು ಇಲ್ಲ, U D C R ಅಂತ. ಅದು ಡಿ ಯು ಡಿ ಸಿ ಆರ್ ಅಂತೆ, ಡಿ ಸಿನೂ ಇಲ್ಲ, ಎ ಡಿ ಸಿನೂ ಇಲ್ಲ. ಯಾರು?
D D C director sir ನೋಡಿ, D D C director.
ಇಲ್ಲ ಇಲ್ಲ, ಬರ್ಲಿ ಬರ್ಲಿ ಬರ್ಲಿ. ಕರ್ನಾಟಕ ರಾಜ್ಯದಲ್ಲಿ ಅದು ವಿಶೇಷವಾಗಿ ಬಿ ಜೆ ಪಿ ಸರ್ಕಾರ, ಅದು ಕೊನೆ ಕ್ಯಾಬಿನೆಟ್, ಮುಂದಾಗುತ್ತೋ ಇಲ್ಲೋ ಗೊತ್ತಿಲ್ಲ, ಎಲ್ಲ ಟಿ ವಿದಲ್ಲಿ ಇದು ಕೊನೆ ಕ್ಯಾಬಿನೆಟ್ ಅಂತೇಳಿ ಬಂತು. ಅಂಥ ಒಂದು ಸಚಿವ ಸಂಪುಟದಲ್ಲಿ ಇವತ್ತು ಕೆಲವು ತೀರ್ಮಾನಗಳು ಏನು ತಗೊಂಡಿದಾರ, ಅದರಲ್ಲಿ ವಿಶೇಷವಾಗಿ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ ಏನು ಮಾನ್ಯ ದೇವೇಗೌಡರು ಮುಖ್ಯಮಂತ್ರಿ ಆದಾಗ ಇಡೀ ದೇಶದಲ್ಲೇ ಯಾರು ಅಲ್ಪಸಂಖ್ಯಾತರು ಮುಸ್ಲಿಂ ಬಾಂಧವರಿಗೆ ನಾಲ್ಕು ಪರ್ಸೆಂಟು ರಾಜ್ಯದಲ್ಲಿ ರಿಸರ್ವೇಷನ್ ಕೊಟ್ಟು ಮತ್ತದು ಯಾವುದೂ ಚಾಲೆಂಜ್ ಆಗಲಿಲ್ಲ. ಎಲ್ಲ ಕೋರ್ಟು ಗೀಟು ಎಲ್ಲ ಮಾನ್ಯತೆ ಕೊಟ್ಟು ಅವತ್ತಿಂದ ಹಿಡಿದು ಇವತ್ತಿನ ತನಕ ಆ ಜನರಿಗೆ ಏನದಲ್ಲ ರಿಸರ್ವೇಷನ್ ಮುಖಾಂತರ ಸವಲತ್ತುಗಳು ಸಿಕ್ಕೋತು ಬಂದಿದೆ. ಇವತ್ತು ಇವರು ಏನು ದಿಢೀರ್ನೆ, ಯಾಕಂದ್ರೆ ಅವ್ರಿಗೆ ಗೊತ್ತಿದೆ ಬಿ ಜೆ ಪಿಗೆ ಅಲ್ಪಸಂಖ್ಯಾತರು ಓಟ್ ಬರಲ್ಲ, ಇವರು ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ ಮಾಡ್ತಾರೆ ವಿನ ಇನ್ನೊಂದು ವರ್ಗಕ್ಕೆ ಎಲ್ಲಿ ಭಾಳ ವೀಕ್ ಗೊತ್ತಾಯ್ತಾ ಅಂಥವ್ರಿಗೆ ಇವತ್ತು ರಿಸರ್ವೇಷನ್ ಕೂಡ ಮುಖಾಂತರ ಇವತ್ತು ದೇವೇಗೌಡರ ನ್ಯಾಯ ಒದಗಿಸಿದ್ರು. ಅಂಥದ್ದೇನದಲ್ಲ ಈ ಸತ್ ಸಚಿವ ಸಂಪುಟನ ಕಿತ್ತಾಕಿದ್ದು ಇವತ್ತು ಎಲ್ಲರಿಗೆ ನೋವು ತಂದಿದೆ. ಇದು ಖಂಡನೆ. ಇವತ್ತು ಯಾರು ಯಾರಿಗೇ ಆಗಲಿ ಇವತ್ತು ಇಂಥ ಕೆಲಸ ಮಾಡಬಾರ್ದು. ಹೊಸ ಹೊಸ ವಿಧಾನಗಳು ಹುಡುಕ್ರಿ, ಇನ್ನೂ ಬೇರೆಯವರಿಗೆ ಏನು ಹೆಚ್ಚು ಕೊಟ್ಟಿರಿ ಅದು ಕೊಡ್ರಿ, ನಾವು ಸ್ವಾಗತ ಮಾಡ್ತೀವಿ, ಅದಕ್ಕೇನು ಬೇರೆ ಮಾತಿಲ್ಲ. ತಕ್ಷಣ ಬೊಮ್ಮಾಯಿಯವರು ಈ ಏನು ರಿಸರ್ವೇಷನ್ ನೀವು ತೆಗೆದಾಕಿದ್ರಿ ಅಲ್ಪಸಂಖ್ಯಾತರಿಗೆ, ಇದು ವಾಪಸ್ ತಗೋಬೇಕು, ಯಥಾಗತ ಅದೇ ಕಾಯಂಗೊಳಿಸಿ ಮುಂದುವರಿಸಬೇಕು ಎಂಬ ನಿಟ್ಟಿನಲ್ಲಿ ಇವತ್ತೇನು ನಮ್ಮದೆಲ್ಲ ಅಲ್ಪಸಂಖ್ಯಾತರು ಮುಖಂಡರು, ನಮ್ಮ ಜೆ ಡಿ ಎಸ್ ಮುಖಂಡರು, ಇವತ್ತು ನಾವೆಲ್ಲ ನಮ್ಮ ಪಕ್ಷದ ಪರವಾಗಿ ಇವತ್ತು ಮಾನ್ಯ ಜಿಲ್ಲಾ ಅಧಿಕಾರಿಗಳ ಮುಖಾಂತರ ಇವತ್ತು ರಾಜ್ಯ ಸರ್ಕಾರಕ್ಕೆ, ಗವರ್ನರ್ರಿಗೆ, ಎಲ್ಲರಿಗೆ ನಾವು ಮನವಿ ಕೊಡ್ತಾ ಇದ್ದೀವಿ. ಇದು ತಕ್ಷಣ ಬೊಮ್ಮಾಯಿಯವ್ರು ಏನದಲ್ಲ ಇದು ವಾಪಸ್ ಪಡಿಬೇಕು ಎಂಬ ನಿಟ್ಟಿನಲ್ಲಿ ತಮ್ಮ ಮುಖಾಂತರ ನಾನು ಹೇಳ್ಬೇಕು. ಜರ ತೆಗೀರಪ್ಪ ಇದು.
ರೈಡ್ ಆಗಿ
ಏ ಒಂದು ಮೂರ್ನಾಲ್ಕು ಜನ ಬರ್ರಿ ಸರ್.
ಸರ್, ಈ ಕಡೆ ಈ ಕಡೆ
ಸರ್
ಸರ್, ಈ ಕಡೆ ದೇಖೆ ಸರ್.
ಎಲ್ಲೋದ್ರ ಡಿ ಸಿ? ಹಾಂ, ಎಲ್ಲ ಸ್ಟಾರ್ಟ್. ಈ ವರ್ಷ ಏನು ಸರ್, ಇನ್ನ ಕೋಡ್ ಆಫ್ ಕಂಡಕ್ಟ್ ಇಲ್ಲ, ನಿಮ್ಮ ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ಇಲ್ಲ, ಎಲ್ಲಕ್ಕಿಂತ ಮೊದಲೇ ಎಲ್ಲ ಚೆಕ್ ಪೋಸ್ಟ್ಗಳು, ಇನ್ನೊಂದು ಇನ್ನೊಂದು, ಭಾಳ ಭರ್ಜರಿ ತಯಾರಿ ಇದೆ. ಆಯ್ತಾ?
ಆಯ್ತು.
Thank you sir.
Thank you sir. ಒಂದು ಕಾಪಿ ದೇಖೆ ಸರ್.
ಫೋನು ಫೋನು ಜಾಸ್ತಿ ಇದು ಮುಂಚೆ ದೇತೆ. Thank you sir.